ಹಾಯ್ ಹೆಲೋ ನಮಸ್ತೆ friends, welcome back to my channel. So ಇವತ್ತೊಂದು ಪುಟ್ಟ ವಿಡಿಯೋ ಮಾಡ್ಕೋತಾ ಇದ್ದೀನಿ. ಹೇಗಿದ್ರು ಹಬ್ಬಕ್ಕೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಸಿಲ್ವರ್ ಪಾತ್ರೆ ಎಲ್ಲ ಎತ್ತಿರ್ತೀವಿ ಅಲ್ವಾ ಪೂಜೆಗೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಇವಾಗ ರೈಟ್ ಟೈಮ್ ಈ ವಿಡಿಯೋ ಮಾಡೋದಕ್ಕೆ ಅಂತ ವಿಡಿಯೋ ಮಾಡ್ಕೋತಾ ಇದ್ದೀನಿ. ಸೊ ನಾನು ಮೆನ್ಷನ್ ಮಾಡಿದ್ದೆ ನನ್ನ ವೀಡಿಯೋದಲ್ಲಿ, ನಾನು ಯಾವ ಥರ ಎತ್ತಿಟ್ಟಿರ್ತೀನಿ ಅದೇ ಥರನೇ ಇರುತ್ತೆ, ಯಾವುದೇ ಬಣ್ಣ ಚೇಂಜ್ ಆಗಿರಲ್ಲ, ಕಪ್ಪು ಆಗಿರಲ್ಲ ಸಿಲ್ವರ್ ಸಾಮಾನು. ನಾನು ಇವಾಗ ಯಾವ ಥರ ವಾಶ್ ಮಾಡಿ ಎತ್ತಿಟ್ಟಿರ್ತೀನಿ ಅದೇ ಥರ ಇರುತ್ತೆ. ನಾನು ನೆಕ್ಸ್ಟ್ ಟೈಮ್ ಪೂಜೆಗೆ ಎತ್ಕೋಬೇಕಾದ್ರೆ ಎತ್ಕೊಂಡು ನಾನು ಡೈರೆಕ್ಟಾಗಿ ಪೂಜೆಗೆ ಅಂತಲೇ ಇಡ್ಬೋದು, ಮತ್ತು ವಾಶ್ ಮಾಡಿ ಇಡಬೇಕು ಅನ್ನೋದೇನೂ ಇರೋದಿಲ್ಲ. ಸೊ ಇದು ನಿಮಗೂ ಯೂಸ್ಫುಲ್ ಆಗತ್ತೆ ಅಂತ ನಾನು ಈ ವಿಡಿಯೋ ಮಾಡ್ಕೋತಾ ಇದ್ದೀನಿ. ನಾನು ಏನು ಮಾಡ್ತೀನಿ ಅನ್ನೋದಾದರೆ, ಈ ಥರ ನೀಟಾಗಿ ವಾಶ್ ಮಾಡ್ತೀನಿ. ಪ್ರತಿಯೊಂದು ಸಾಮಾನು ಸಹ ನೀಟಾಗಿ ವಾಶ್ ಮಾಡ್ತೀನಿ. ಇವಾಗ ವಾಶ್ ಮಾಡಬೇಕಾದ್ರೆ ಯಾವುದೇ ಕಳೆ ಹಾಗೆ ಇರೋದಕ್ಕೆ ಬಿಡೋದಿಲ್ಲ. ಸೊ ವಾಶ್ ಮಾಡಿದ್ಮೇಲೆ ನ್ಯೂಸ್ ಪೇಪರಲ್ಲಿ ಒಂದೊಂದು ಐಟಮು ಸಹ ನೀಟಾಗಿ ನ್ಯೂಸ್ ಪೇಪರಲ್ಲಿ ಸುಡ್ತೀನಿ ನಾನು, ಗಾಳಿ ಆಡದೇ ಇರೋ ಥರ. ಆಮೇಲೆ ಈ ಥರ ಕಾಟನ್ ಬಾಕ್ಸ್ ಮನೆಗೆ ಏನಾದರೂ ತಂದಿರೋದು ಇದ್ದೇ ಇರುತ್ತೆ. ಸೊ ಅದಕ್ಕೆ ಈ ಥರದ್ದೊಂದು ಕಾಟನ್ ಬಾಕ್ಸಲ್ಲಿ ಎಲ್ಲನೂ ಜೋಡಿಸಿ ಅದ್ರ ಮೇಲೆ ಒಂದು ಕಾಟನ್ ದುಪಟ್ಟ, ನಾನು ದುಪಟ್ಟ ಯೂಸ್ ಮಾಡ್ತಾಯಿದ್ದೀನಿ. ಕಾಟನ್ ಸ್ವಲ್ಪ ಮಂದಕ್ಕಿರುತ್ತೆ, ತಿಕ್ಕಾಗಿರುತ್ತೆ, ಯಾವುದೇ ಗಾಳಿ ಹೋಗ್ಬಾರ್ದು ಇನ್ಸೈಡು. ಸೊ ಅದನ್ನು ಮುಚ್ಚಿ ಇಟ್ಟಿರ್ತೀನಿ. ಸೊ ಅದು ಹಾಗೆ ಬಣ್ಣ ಚೇಂಜ್ ಆಗದೆ ಇರುತ್ತೆ. ಸೊ ಈ ಟಿಪ್ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ.